ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಪೂರಿಗೆ ಆಲೂಗಡ್ಡೆ ಪಲ್ಯನ ತುಂಬಾ ಈಸಿಯಾಗಿ ರುಚಿಕರವಾಗಿ ಮಾಡ್ಕೊಂಬಿಡೋಣ. ಮೊದಲಿಗೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಿಸಿ ಆಗ್ತಿರುವಾಗಲೇ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊಬಿಡೋಣ. ಸಾಸಿವೆ ಚಟ್ಪಟ್ ಅನ್ನುವಾಗ ಬೇಳೆ ಹಾಕಿದ್ದೀನಿ. ಹಾಗೆ ಈಗ ಒಂದು ಸ್ವಲ್ಪ ಉದ್ದಿನ ಬೇಳೆ, ಹಾಗೆ ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗುವಾಗ ತುಂಬ ಕಪ್ಪಾಗಕ್ಕೆ ಬಿಡಬೇಡಿ. ಸ್ವಲ್ಪ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಹಾಗೆ ಈರುಳ್ಳಿ ಹಾಕ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀನಿ, ಲಾಸ್ಟಲ್ಲಿ ಹಾಕೋಣ. ಮಿಕ್ಸ್ ಮಾಡ್ಕೊಂಬಿಡೋಣ ಪೂರ್ತಿ. ಅದು ಬಂದು ವಾಶ್ ಮಾಡಿ. ಹಾಗೆ ಎಲ್ಲ ಆಲೂಗಡ್ಡೆಗಳನ್ನ ಬೇಯಿಸಿ ಎತ್ತಿಟ್ಕೊಂಡಿದ್ದೇನೆ. ಆದಷ್ಟು ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಆಗ ಈ ರೀತಿ ಮ್ಯಾಶ್ ಮಾಡೋಕ್ಕೆ ಈಸಿ ಇರುತ್ತೆ. ಈರುಳ್ಳಿ ಬಣ್ಣ ಸ್ವಲ್ಪ ಚೇಂಜ್ ಆಗ್ತಿರುವಾಗಲೇ ಅರ್ಶಿನದ ಪುಡಿನ ಹಾಕ್ಕೊಬಿಡೋಣ. ಹಾಗೆ ಮಿಕ್ಸ್ ಮಾಡಿ. ಈಗ ನಾವು ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿರೋಂಥ ಆಲೂಗಡ್ಡೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆಲ್ಲ ತೆಗೆದಿದೆ. ಇದು ನಾನು ಹಾಗೆ ಸುಕ್ಕ ಥರ ಆಲೂಗಡ್ಡೆ ಪಲ್ಯ ಮಾಡ್ಕೊತಿದ್ದೀನಿ. ಬೇಕಿದ್ರೆ ಇದಕ್ಕೆ ನೀವು ಒಂದು ಸ್ವಲ್ಪ ನೀರು ಹಾಕ್ಕೊಬೋದು. ನೀರು ಹಾಕ್ಕೊಂಡು ಕುರ್ಮಾ ಥರನೂ ಮಾಡ್ಕೊಬೋದು. ಇದು ಫುಲ್ ನಾನು ಡ್ರೈ ಮಾಡ್ತಿದ್ದೀನಿ. ಈ ರೀತಿ ಮಾಡಿ ನೀವು ಚಪಾತಿ ಪಲ್ಯಕ್ಕೆ, ಅನ್ನದ ಸೈಡ್ ಡಿಶ್ಶಿಗೆ ಎಲ್ಲ ನೀವು ಆರಾಮ್ಸೆ ಮಾಡ್ಬೋದು. ಅಥವಾ ಈ ರೀತಿ ಮಾಡಿಕೊಂಡು ನೀವು ಬೋಂಡಾನು ಮಾಡ್ಕೊಬೋದು. ತುಂಬಾ ರುಚಿಯಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ಪೂರ್ತಿ ಚಂದ ಮಿಕ್ಸ್ ಮಾಡಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇದ್ರ ಮೇಲೆ ಹಾಕ್ತಿದ್ದೇನೆ.
ಇದು ನೋಡಿದ್ರಲ್ಲ, ಈಗ ನಾನು ಫುಲ್ಲು ಡ್ರೈ ಮಾಡಿದ್ದೀನಿ. ಹಾಗೆ ನಾನು ಒಂದೇ ರೆಸಿಪಿನಲ್ಲಿ ಎರಡು ಥರ ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಿದ್ದೀನಿ. ಇದು ನೋಡಿ, ಇವಾಗ ಡ್ರೈ ಆಗಿದೆ. ಇದೊಂದು ಪಲ್ಯ ರೆಡಿ ಇದೆ. ಇವಾಗ ಡ್ರೈ ಬೇಡ ಅಂದರೆ ನಾವು ಒಂದು ಸ್ವಲ್ಪ ಕುರ್ಮಾ ಥರ ಮಾಡ್ಕೊಬೋದು. ಒಂದು ಗ್ಲಾಸ್ ಪೂರ್ತಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಕುದಿಯೋಕೆ ಇಟ್ಬಿಡೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ಈಗ. ಈ ರೀತಿ ಮಾಡಿದಾಗ ನೀವು ಅನ್ನಕ್ಕೂ ಆಗೋಗುತ್ತೆ ಆರಾಮ್ಸೆ. ಸ್ವಲ್ಪ ಜನ ಡ್ರೈ ಇಷ್ಟಪಡೋದಿಲ್ಲ, ಆಗ ನೀವು ಈ ರೀತಿ ಕುರ್ಮಾ ಥರ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ನಾನು ಅಡಿಗೆ ಸಾಂಬಾರು ಪುಡಿನ ಹಾಕ್ಕೊತಿದ್ದೇನೆ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು. ಥಿಕ್ನೆಸ್ ಜಾಸ್ತಿ ಮಾಡುತ್ತೆ, ಹಾಗೆ ರುಚಿನೂ ಚೆನ್ನಾಗಿರುತ್ತೆ. ನಾವು ಮೊದಲೇ ಮೆಣಸಿನ್ಕಾಯಿ ಹಾಕಿದ್ದೀವಿ ನೋಡಿ. ಬೇಕಿದ್ರೆ ಇದಕ್ಕೆ ಟೊಮೆಟೊನೂ ಹಾಕೋಬೋದು, ಇಲ್ಲಾಂದರೆ ಸಾದಾ ನೀವು ಈ ರೀತಿನೂ ಮಾಡ್ಕೋಬೋದು. ಥಿಕ್ನೆಸ್ಸು ಜಾಸ್ತಿ ಮಾಡುತ್ತೆ, ರುಚಿನೂ ಚೆನ್ನಾಗಿರುತ್ತೆ ಈ ರೀತಿ ಮಾಡುವಾಗ. ಇದೊಂದು ಸ್ವಲ್ಪ ಕುದೀಲಿ. ಈಗ ನೋಡ್ಬೋದು, ಆಲೂ ಕುರ್ಮ ಚೆನ್ನಾಗಿ ಕುದೀತಿದೆ. ಈಗ ನಾವು ಸ್ಟವ್ನ ಆಫ್ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎರಡು ರೆಸಿಪಿನೂ ಮಾಡ್ಕೋಬೋದು ಅಂತ ಹೇಳಿ. ಹಾಗೆ ಇನ್ನೂ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋಸ್ನ ನೋಡ್ಕೋಬೋದು. Thank you.